ಹಲೋ ಗೈಸ್, you ಕೆಯಲ್ಲಿ ಸ್ಟಡೀಸ್ ಮಾಡಲಿಕ್ಕೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ ಏನು ಅಂತೇಳಿ ನಿಮ್ಮಲ್ಲಿ ತುಂಬ ಮಂದಿ, ಅಲ್ಲಾದರೂ ಸ್ವಲ್ಪ ಮಂದಿ ಆದರೂ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾವೊಂದು detail video, around ten minutes ಇರ್ಬೋದು, ಅಷ್ಟೊಂದು ಡೀಟೇಲ್ ವಿಡಿಯೋ ಮಾಡಿ ಹಾಕ್ತೇನೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಬಗ್ಗೆ ಸ್ವಲ್ಪ ಹೇಳ್ತೇನೆ. ನಾನು ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ತಾಲೂಕಿನಲ್ಲಿ ನನ್ನ ಇಂಜಿನಿಯರಿಂಗ್ ಮುಗಿಸಿ ಈಗ ಲಂಡನ್ನಲ್ಲಿ ನನ್ನ ಮಾಸ್ಟರ್ಸನ್ನು ಮಾಡ್ತಾ ಇದ್ದೇನೆ. Masters in construction engineering management ಮಾಡ್ತಾ ಇದ್ದೇನೆ. ನಾನು ಬ್ಯಾಚುಲರ್ಸ್ ಬಂದುಬಿಟ್ಟು ಸಿವಿಲ್ ಇಂಜಿನಿಯರಿಂಗಲ್ಲಿ ಮಾಡಿದ್ದೆ. ಅದರ ನೆಕ್ಸ್ಟ್ ಸ್ಟೆಪ್ಪನ್ನು ಇಲ್ಲಿ ಕಂಟಿನ್ಯೂ ಮಾಡ್ತಿದ್ದೇನೆ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನಾನು ಮೊದಲೇ ಹೇಳಿದಾಗೆ ನಿಮಗೆ ನಿಮ್ಮ ಇಷ್ಟದ ಕಾಲೇಜನ್ನು ಸೆಲೆಕ್ಟ್ ಮಾಡುವ ಒಂದು ಪ್ರೊಸೆಸ್ ಇರ್ತದೆ. ಅಂದರೆ ನೀವೊಂದು ನಾಲ್ಕೈದು ಕಾಲೇಜನ್ನು ಸೆಲೆಕ್ಟ್ ಮಾಡಿ ನಿಮ್ಮ ಏಜೆಂಟಿಗೆ ಕಳಿಸಬೇಕು. ಆ ಸೆಲೆಕ್ಷನ್ ಯಾವ ಬೇಸಿಸಲ್ಲಿ ಇರಬೇಕು ಅಂತ ಮೊದಲು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೇನೆ. ಅದು ಕ್ಯೂ ಎಸ್ ರ್ಯಾಂಕಿಂಗ್ನ ಬೇಸಿಸಲ್ಲಿ ಇರಬೇಕು. ಅಂದರೆ ನಿಮ್ಮ ಬಜೆಟ್, ಅಂದರೆ ನಿಮ್ಮ ಬಜೆಟ್ ಅರೌಂಡಲ್ಲಿರುವ ಕ್ಯೂ ಎಸ್ ರ್ಯಾಂಕಿಂಗಲ್ಲಿ ಕೂಡ ಇರುವ ಒಂದು ಒಳ್ಳೆ ಯೂನಿವರ್ಸಿಟಿ ಆಗಿರಬೇಕು. ಅಂತ ಒಂದು ಐದತ್ತು ಯೂನಿವರ್ಸಿಟೀಸ್ ನೀವು ತಗೊಂಡ್ರೆ ನಿಮಗೆ ಆ ಯೂನಿವರ್ಸಿಟಿಯನ್ನು ನಿಮ್ಮ ಏಜೆನ್ಸಿಗೆ ಕಳಿಸಿಕೊಡ್ಬೋದು. ನೆಕ್ಸ್ಟ್ ಸ್ಟೆಪ್ ಬಂದಿಟ್ಟು, ನೀವು ಈಗ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡುವಾಗ ಅದು ಯಾವ ಲೊಕೇಶನಲ್ಲಿದೆ ಅಂತ ಸಹ ನೋಡ್ಕೊಳ್ಬೇಕು. ಅಂದರೆ ಯಾವ ಪ್ಲೇಸಲ್ಲಿದೆ, ಲಂಡನಲ್ಲಿದೆಯಾ, ಔಟರಲ್ಲಿದೆಯಾ ಅಂತ. ನೀವು ಯೂನಿವರ್ಸಿಟಿ ಸೆಲೆಕ್ಟ್ ಮಾಡುವಾಗ ನೀವು ನೋಡ್ಕೊಳ್ಬೇಕು, ಅದು ಲಂಡನಲ್ಲಿದೆಯಾ ಔಟರಲ್ಲಿದೆಯಾ ಅಂತ. ನೀವು ಕ್ಯೂ ಎಸ್ ರ್ಯಾಂಕಿಂಗ್ ಮೇಲೆ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡದಿದ್ದರೆ ಮುಂದೆ ನಿಮಗೆ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಟೈಮಲ್ಲಿ ನಿಮ್ಮ ಪಾಸಿಬಿಲಿಟೀಸ್ ತುಂಬ ಕಮ್ಮಿ ಇರ್ತದೆ. ಅಂದರೆ ಸ್ಕಾಲರ್ಶಿಪ್ ಎಲ್ಲ ಹೆಚ್ಚಿನ ಕ್ಯೂ ಎಸ್ ರ್ಯಾಂಕಿಂಗ್ ಬೇಸಿಸ್ ಮೇಲೆ ಕೊಡ್ತಾರೆ. ನೀವು ಎಲ್ಲಿಯಾದರೂ Q S ranking thousand above thousand to eight hundred to thousand ಎಲ್ಲ ತಗೊಂಡ್ರೆ ನಿಮಗೆ ಸ್ಕಾಲರ್ಶಿಪ್ ಸಿಗುವ ಚಾನ್ಸ್ ತುಂಬ ಕಮ್ಮಿ ಇರ್ತದೆ. ಫೈವ್ ಹಂಡ್ರೆಡ್ ಒಳಗಿರುವ ಯೂನಿವರ್ಸಿಟೀಸಿಗೆ ಗೌರ್ಮೆಂಟ್ ಸ್ಕಾಲರ್ಶಿಪ್ ಕೊಡ್ತಾರೆ, ಸ್ಟೇಟ್ ಗೌರ್ಮೆಂಟ್ ಆಗಿರಲಿ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ. ನೆಕ್ಸ್ಟ್ ನೀವು ಏಜೆನ್ಸಿ ಹೇಗೆ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ತೇನೆ. ಏಜೆನ್ಸಿ ತುಂಬ ಇನ್ಸ್ಟಾಗ್ರಾಮ್ ಅಡ್ವರ್ಟೈಸ್ಮೆಂಟ್, ಯೂಟ್ಯೂಬಲ್ಲಿ ಅಥವಾ ನೀವು ಊರಲ್ಲೆಲ್ಲ ಬ್ಯಾನರ್ಲೆಲ್ಲ ನೋಡಿರ್ಬೋದು, ತುಂಬ ಏಜೆನ್ಸಿ ಅವ್ರದ್ದು ವೀಡಿಯೋ ನೋಡಿರ್ಬೋದು. ಅವರನ್ನು ಸೆಲೆಕ್ಟ್ ಮಾಡುವಾಗ ಸ್ವಲ್ಪ ನಿಮಗೆ ಟ್ರಸ್ಟಬಲ್ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಅವರ ಥ್ರೂ ಹೋಗಿದ್ರೆ ಅಂಥ ಏಜೆನ್ಸಿಯನ್ನೇ ಸೆಲೆಕ್ಟ್ ಮಾಡಿ. ಅದು ಬಿಟ್ಟು ಬೇರೆ ಯಾವುದೋ ಏಜೆನ್ಸಿ ಯಾರೋ ಹೇಳಿದ್ರು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಡಿ. ಮುಂದೆ ನಿಮಗೆ ಅಲ್ಲಿ ಸ್ಕ್ಯಾಮ್ ಆಗುವ ಚಾನ್ಸ್ ಇರ್ತದೆ. ಅಂದರೆ ನೀವು ಹಣ ಎಲ್ಲ ಪೇ ಮಾಡಿರ್ತೀರಿ, ಅವರ ಹಣ ಸಿಗಲಿಲ್ಲ ಅಂತೇಳಿ ನಿಮ್ಮನ್ನು ಸ್ಕ್ಯಾಮ್ ಮಾಡಿಸೋ ಚಾನ್ಸ್ ಕೂಡ ಇರ್ತದೆ. ಸೊ ನಿಮಗೆ ಗೊತ್ತಿರೋ ಯಾರಾದರೂ ಹೋದ ಆ ಏಜೆನ್ಸಿ ಥ್ರೂ ಹೋಗೋದೇ ಒಳ್ಳೆಯದು. ಮತ್ತು ಏಜೆನ್ಸಿಗೆ ನೀವು ಯಾವುದೇ ಪೇ ಮಾಡಲಿಕ್ಕಿರೋದಿಲ್ಲ, ಏಜೆನ್ಸಿ ಅವರಿಗೆ ಕಾಲೇಜಿಂದ ಪೇ ಮಾಡ್ತಾರೆ. ಅದು ನಿಮ್ಮ ಯೂನಿವರ್ಸಿಟಿಯ ಡೆಪಾಸಿಟನ್ನು ಏಜೆನ್ಸಿ ಥ್ರೂ ಪೇ ಮಾಡಲಿಕ್ಕಿರ್ತದೆ ಸಮ್ಟೈಮ್ಸ್. ಯೂನಿವರ್ಸಿಟಿಯ ಟೋಕನ್ ಡೆಪಾಸಿಟ್ ಬಂದುಬಿಟ್ಟು almost ten percent of your tuition fees ಇರ್ತದೆ. ಅಂದರೆ ನಿಮಗೆ ಟ್ವೆಂಟಿ ತೌಸಂಡ್ ಪೌಂಡ್ ನಿಮಗೆ twenty thousand pounds university fees ಇದ್ದರೆ ನೀವು ಟೂ ತೌಸಂಡ್ ಪೌಂಡನ್ನು ಟೋಕನ್ ಡೆಪಾಸಿಟ್ ಆಗಿ ಕೊಡಬೇಕು ಮೊದಲೇ. ಹಾಗೆ ನೀವು ಕೊಟ್ಟ ಮೇಲೆ ನಿಮಗೆ ಅವರ ಕಂಡೀಷನಲ್ ಆಫರ್ ಲೆಟರ್ ಅಂತ ಒಂದು ಇಶ್ಯೂ ಮಾಡ್ತಾರೆ. ಕಂಡೀಷನಲ್ ಆಫರ್ ಲೆಟರಲ್ಲಿ ತುಂಬ ಕಂಡೀಷನ್ಸ್ ಮೆನ್ಷನ್ ಮಾಡಿರ್ತಾರೆ. ಅಂದರೆ I language requirement ಇದ್ದರೆ, ಐಎಲ್ಟ್ಸ್ ರಿಕ್ವೈರ್ಮೆಂಟ್ ಇದ್ದರೆ. ಎಲ್ಲ ಯೂನಿವರ್ಸಿಟೀಸಿಗೆ ಐಎಲ್ಟ್ಸ್ ರಿಕ್ವೈರ್ಮೆಂಟ್ ಇರೋದಿಲ್ಲ. ಕೆಲವೊಂದು ಯೂನಿವರ್ಸಿಟೀಸ್ ಐಎಲ್ಟ್ಸ್ ಇಲ್ಲದೆಯೂ ನಿಮ್ಮ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಅಥವಾ ನಿಮ್ಮ ಪಿ ಯು ಇಂಗ್ಲೀಷ್ ಮಾರ್ಕ್ಸ್ ಮೇಲೆ ಕನ್ಸಿಡರ್ ಮಾಡ್ತಾರೆ. ಅಂದರೆ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಅಂದರೆ ನೀವು ಬ್ಯಾಚುಲರ್ಸನ್ನು ಯಾವ ಮೀಡಿಯಮಲ್ಲಿ, ಕನ್ನಡ ಮೀಡಿಯಮ್ ಅಥವಾ ಇಂಗ್ಲೀಷ್ ಮೀಡಿಯಮ್ ಅಂತ ಇರ್ತದಲ್ಲ, ಯಾವ ಮೀಡಿಯಮಲ್ಲಿ ನಿಮ್ಮ ಬ್ಯಾಚುಲರ್ಸ್ ಮಾಡಿರ್ತೀರಿ, ಅದರ ಬೇಸಿಸಲ್ಲಿ ಮಾಡ್ಬೋದು. ಅಂದರೆ ಈಗ ಇಂಜಿನಿಯರಿಂಗ್ ಆಗಿದ್ದರೆ ಇಂಗ್ಲೀಷಲ್ಲಿ ಮಾಡಿರ್ತಾರೆ. ಸೊ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನಲ್ಲಿ ಅವರು ಬರೆದಿರ್ತಾರೆ, ಇವನು ಬ್ಯಾಚುಲರ್ಸನ್ನು ಇಂಗ್ಲೀಷ್ನಲ್ಲಿ ಮಾಡಿರ್ತಾನೆ ಅಂತೇಳಿ. ಸೊ ಅದನ್ನಿಟ್ಟು ನಿಮಗೆ ಇಲ್ಲಿ ಬರ್ಬೋದು I else ಇಲ್ಲದೆ. ಅದು ಯೂನಿವರ್ಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯೂನಿವರ್ಸಿಟಿ ಚೂಸ್ ಮಾಡುವಾಗ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕಂದ್ರೆ I else ಬೇಕಾ ಅಥವಾ ಬೇರೆ ಯಾವುದಾದ್ರೂ ಲ್ಯಾಂಗ್ವೇಜ್ ರಿಕ್ವೈರ್ಮೆಂಟ್ಸ್ ಇದೆಯಾ, ಇಯರ್ ಗ್ಯಾಪ್ ಎಷ್ಟು ಅಕ್ಸೆಪ್ಟ್ ಮಾಡ್ತಾರೆ, ಎಲ್ಲವನ್ನು ಕನ್ಸಿಡರ್ ಮಾಡಬೇಕು. ನೆಕ್ಸ್ಟ್ ಒನ್ಸ್ ನೀವು ಕಾಮ್ ಅನ್ ಕಂಡೀಷನಲ್ ಆಫರ್ ಲೆಟರಲ್ಲಿ ನಿಮಗೆ ಅದು ಮೆನ್ಷನ್ ಮಾಡಿರ್ತಾರೆ, ಮತ್ತು ನೀವು ಬಾಕಿ ಪೇ ಮಾಡಲಿಕ್ಕಿರೋ ನಿಮ್ಮ ಫೀಸನ್ನು ಮೆನ್ಷನ್ ಮಾಡಿರ್ತಾರೆ, ಮತ್ತು ಬೇರೆ ಏನಾದರೂ ಡಾಕ್ಯುಮೆಂಟ್ಸ್ ಅವರಿಗೆ ನೀವು ಸಬ್ಮಿಟ್ ಮಾಡಬೇಕಿದ್ರೆ ಅದನ್ನು ಕೂಡ ಅವರು ಹೇಳಿರ್ತಾರೆ, ಈ ಡಾಕ್ಯುಮೆಂಟನ್ನೆಲ್ಲ ನೀವು ಸಬ್ಮಿಟ್ ಮಾಡಬೇಕು ಅಂತ. ಆ ಕಂಡೀಷನೆಲ್ಲ ಮೀಟ್ ಮಾಡೋ ಒಟ್ಟಿಗೆ ಅದರಲ್ಲಿ ಇನ್ನೊಂದು ಪಾಯಿಂಟ್ ಮೆನ್ಷನ್ ಮಾಡಿರ್ತಾರೆ. ಅಂದರೆ ನಿಮ್ಮ ಯೂನಿವರ್ಸಿಟಿ ಲಂಡನ್ನಲ್ಲಿದ್ದರೆ ತಿಂಗಳಿಗೆ thousand two fifty six pound ಅಂದರೆ ಅರೌಂಡ್ ಒಂದೂವರೆ ಲಕ್ಷ ರೂಪಾಯಿ ತಿಂಗಳಿಗೆ ಅಂತ ಕ್ಯಾಲ್ಕುಲೇಟ್ ಮಾಡಿ ನೈನ್ ಮಂತ್ಸಿಗೆ ಆಗುವಷ್ಟು ಹಣ ನಿಮ್ಮ ಅಕೌಂಟಲ್ಲಿರಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ಯೂನಿವರ್ಸಿಟೀಸ್ ಲಂಡನ್ನಲ್ಲಿ ಯೂನಿವರ್ಸಿಟಿ ಆಗಿದ್ದರೆ ನಿಮ್ಮ ಅಕೌಂಟಲ್ಲಿ ಟ್ಯೂಷನ್ ಫೀಸ್ ಅಲ್ಲದೆ around ten lakh ten to twelve lakhs ಅಷ್ಟು ನಿಮ್ಮ ಅಕೌಂಟಲ್ಲಿ ಇರಬೇಕು. ಆ ಹಣವನ್ನು ನೀವು ಮುಟ್ಟಬಾರ್ದು. ಅಂದರೆ ಇಲ್ಲಿ ರೀಚ್ ಆಗೋ ತನಕ ಕೂಡ ಆ ಹಣದಲ್ಲಿ ಒಂದು ರೂಪಾಯಿ ಸಹ ತೆಗಿಬಾರ್ದು, ಅದು ಕಮ್ಮಿಯೂ ಆಗಬಾರ್ದು. ಅದಕ್ಕೆ ಸ್ವಲ್ಪ ಸೇಫರ್ ಸೈಡ್ ಏನು ಮಾಡಬೇಕಂದ್ರೆ ನೀವು ರೇಟ್ ವೇರಿಯೇಷನ್ ಆಗ್ತಾ ಇರ್ತದೆ, ಸ್ವಲ್ಪ ಅಮೌಂಟ್ ಜಾಸ್ತಿ ಇಟ್ಕೊಂಡಿರಬೇಕು. ಅಂದರೆ ಒನ್ ಒನ್ ತ್ರೀ ಅಂತೇಳಿ ನೀವು ತೌಸಂಡ್ ಟೂ ಫಿಫ್ಟಿ ಸಿಕ್ಸ್ ಅಷ್ಟು ಕ್ಯಾಲ್ಕುಲೇಟ್ ಮಾಡಿ ನೈನ್ ಮಂತಿಗೆ ಬೇಕಾದಷ್ಟು ಇಟ್ಟರೆ ಕೆಲವೊಮ್ಮೆ ರೇಟ್ ವೇರಿಯೇಷನ್ ಆಗುವ ಚಾನ್ಸ್ ಇರ್ತದೆ, ಕರೆನ್ಸಿ ವ್ಯಾಲ್ಯೂ ಫ್ಲಕ್ಚುಯೇಷನ್ ಅಲ್ಲ, ಸೊ ನಿಮಗೆ ಹೆಚ್ಚು ಕಮ್ಮಿ ಆಗುವ ಚಾನ್ಸ್ ಇರ್ತದೆ. ಸೊ ಸ್ವಲ್ಪ ಜಾಸ್ತಿ ಅಮೌಂಟ್ ಇಟ್ಟಿರಬೇಕು, ಇಲ್ಲದಿದ್ದರೆ ನಿಮ್ಮ ವೀಸಾ ವೀಸಾ ರಿಜೆಕ್ಷನ್ ಬರೋ ಚಾನ್ಸ್ ಇರ್ತದೆ. ಒನ್ಸ್ ನೀವು ಅನ್ ಕಂಡೀಷನ್ ಒನ್ಸ್ ನಿಮಗೆ ಕಂಡೀಷನಲ್ ಆಫರ್ ಲೆಟರ್ ಸಿಕ್ಕಿದ ಮೇಲೆ ನಿಮಗೆ ಇಂಟರ್ವ್ಯೂ ಇರ್ತದೆ ಯೂನಿವರ್ಸಿಟಿ ಸೈಡಿಂದ. ಅದು ಒನ್ ಟೂ ತ್ರೀ ಅಂತೇಳಿ ಮೂರು ಸ್ಟೆಪ್ ಇರ್ತದೆ. ನಿಮಗೆ ಪ್ರೀ ಇಂಟರ್ವ್ಯೂ ಇರ್ತದೆ. ಇಂಟರ್ವ್ಯೂಗೆ ಒಂದು ಪ್ರಿಪ್ರೇಷನ್ ಎಲ್ಲ ಯೂನಿವರ್ಸಿಟಿ ಸೈಡಿಂದ ಸಹ ಮಾಡಿರ್ತಾರೆ, ನಿಮಗೆ ಕಾಲ್ ಮಾಡಿ ಎಲ್ಲ ಕೇಳಿರ್ತಾರೆ. ನೆಕ್ಸ್ಟ್ ನಿಮ್ಮ ಏಜೆನ್ಸಿಯವರು ನಿಮಗೆ ಒಳ್ಳೆ ಏಜೆನ್ಸಿ ಆಗಿದ್ದರೆ ಅವರು ಟ್ರೈನಿಂಗ್ ಕೊಟ್ಟಿರ್ತಾರೆ, ಪ್ರಿಪೇರ್ ಮಾಡಿರ್ತಾರೆ. ಅಂದರೆ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ ಯಾವುದೆಲ್ಲ ಕ್ವಶನ್ಸ್ ಬರೋ ಚಾನ್ಸ್ ಇದೆ ಅದನ್ನೆಲ್ಲ ನಿಮಗೆ ಮೊದಲೇ ಹೇಳಿರ್ತಾರೆ, ಈ ಕ್ವಶನ್ ಬಂದರೆ ಈ ಆನ್ಸರ್ ಮಾಡಿ ಅಂತೆಲ್ಲ. ಹಾಗೆ ಕೋರ್ಸ್ ಸೆಲೆಕ್ಷನ್ ಮತ್ತು ಯೂನಿವರ್ಸಿಟಿ ಸೆಲೆಕ್ಷನ್ ಅದು ಟೋಟಲಿ ನಿಮಗೆ ಬಿಟ್ಟಿರಬೇಕು, ಅಥವಾ ಬೇರೆ ಯಾರನ್ನು ಅದಕ್ಕೆ ಇನ್ಫ್ಲುಯೆನ್ಸ್ ಮಾಡೋದ ಥರ ನೀವು ನೋಡ್ಕೊಳ್ಬೇಕಂದ್ರೆ ಕೆಲವೊಮ್ಮೆ ಏಜೆನ್ಸಿ ಅವ್ರು ಏನು ಮಾಡ್ತಾರೆ ಅಂದರೆ ಅವರಿಗೆ ನಾನು ಹೇಳಿದ್ದೇನೆ ಮೊದಲೇ ಇನ್ಸ್ಟಾಗ್ರಾಮಲ್ಲಿ ಇದನ್ನು, ಅವರಿಗೆ ಹೆಚ್ಚು ಕಮಿಷನ್ ಸಿಗುವ ಯೂನಿವರ್ಸಿಟಿಯನ್ನು ನಿಮಗೆ ರೆಕಮೆಂಡ್ ಮಾಡ್ತಾರೆ. ಆ ಯೂನಿವರ್ಸಿಟಿಗೆ ಆ ಇಂಟೇಕಲ್ಲಿ ನಿಮ್ಮ ನಿಮಗೆ ಇಷ್ಟ ಇರುವ ಕೋರ್ಸ್ ಇಲ್ಲದಿದ್ದರೂ ಅವ್ರು ಹೇಳ್ತಾರೆ ನೆಕ್ಸ್ಟ್ ಇಂಟೇಕಿಗಿಂತ ಈ ಇಂಟೇಕಿಗೆ ಹೋಗಿ ಈ ಕೋರ್ಸ್ ತಗೊಳ್ಳಿ ಅಂತ. ಸುಮ್ಮನೆ ಹಾಗೆ ಜನರಲ್ ಕೋರ್ಸ್ ತಗೊಂಡು ಬರಬೇಡಿ. ನೀವು ಬರೋದಾದರೆ ಸ್ವಲ್ಪ ಸ್ಪೆಸಿಫಿಕ್ ಕೋರ್ಸ್, ಅಂದರೆ ಈಗ M S C civil engineering ಅಂತ ಮಾಡಿ ಬರಬೇಡಿ, ಅದರಲ್ಲಿ ಒಂದು ಸ್ಪೆಸಿಫಿಕ್ ಆಗಿ ಸ್ವಲ್ಪ ಡೀಪ್ ಹೋಗೋ ಥರ ಸ್ಪೆಸಿಫಿಕ್ ಅಂದರೆ ಈಗ ಸಿವಿಲ್ ಬದಲು ನೀವು ಪ್ರೊಕ್ಯೂರ್ಮೆಂಟ್ ಅಂತ ತಗೊಂಡ್ರೆ ಅಥವಾ ಕನ್ಸ್ಟ್ರಕ್ಷನ್ನಲ್ಲಿ ಯಾವುದಾದ್ರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಗೇನಾದರೂ ತಗೊಂಡ್ರೆ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ. ಅಂದರೆ ಜನರಲ್ ತಗೊಳ್ಬೇಡಿ, ಸ್ವಲ್ಪ ಸ್ಪೆಸಿಫಿಕ್ ಆಗಿ ಹೋಗಿ. ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಅದು ಹೆಚ್ಚಿನವ್ರು ಮಾಡಿರ್ತಾರೆ, ಅದರಲ್ಲಿ ಸ್ವಲ್ಪ ಇನ್ನೂ ಡೀಪ್ ಹೋಗಿ ಬೇರೆ ಯಾವುದಾದ್ರೂ ಕೋರ್ಸ್ ಇದ್ದರೆ ಹಾಗೆ ನೋಡಿ. ಕಂಪ್ಯೂಟರ್ ಸೈನ್ಸ್ ಅಂತ ತಗೊಳ್ಬೇಡಿ, ಕೋರ್ಸಸ್ ತುಂಬ ಸ್ಪೆಸಿಫಿಕ್ ಆಗಿ ಯಾವುದಕ್ಕೆ ಮಾರ್ಕೆಟ್ ಇದೆ ಅನ್ನೋದನ್ನು ತಗೊಳ್ಳಿ.
ಇನ್ನೊಂದು ಪ್ರೋಸೆಸ್ ಬಂದುಬಿಟ್ಟು ಅದು ನೀವು ಮೊದಲೇ ಸ್ಟಾರ್ಟ್ ಮಾಡಿರಬೇಕು. ಅಂದರೆ ಬ್ಯಾಂಕ್ ಲೋನ್ ಪ್ರೊಸೆಸ್ ಅದು ತುಂಬ ಟೈಮ್ ತಗೊಳ್ತದೆ. ಅಂದರೆ ಒಂದು ಕಡಿಮೆ ಅಂದರೂ ಮೂರು ತಿಂಗಳೆಲ್ಲ ತಗೊಳ್ತದೆ, ಕಡಿಮೆ ಅಂದರು. ನನಗೆ ಅರೌಂಡ್ ಸಿಕ್ಸ್ ಮಂತ್ಸ್ ತಗೊಂಡಿದೆ ಲೋನ್ ಪ್ರೊಸೆಸ್. ಅದು ತುಂಬ ಡಾಕ್ಯುಮೆಂಟೇಷನ್ ಅದು ಇದು ಅಂತೆಲ್ಲ ಹೇಳಿ ತುಂಬ ಡಿಲೇ ಆಗ್ತದೆ. ನೀವು ಜಾನ್ ಇಂಟೇಕಿಗೆ ಪ್ರಿಪೇರ್ ಮಾಡಿದರೆ ಅದು ನಿಮ್ಮನ್ನು ಮೇ ಇಂಟೇಕ್ ಅಥವಾ ಸೆಪ್ಟೆಂಬರ್ ಇಂಟೇಕಿಗೆ ತಗೊಂಡು ಹೋಗ್ತದೆ, ಅಷ್ಟು ಡಿಲೇ ಆಗ್ತದೆ. ಸೊ ಲೋನ್ ಇದು ತುಂಬ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ನೀವು ಲೋನ್ ಇದ್ದು ಒಂದು ಡಿಸ್ಕಸ್ ಮಾಡಿರಬೇಕು ಬ್ಯಾಂಕ್ ಒಟ್ಟಿಗೆ. ಇಲ್ಲದಿದ್ದರೆ ನೆಕ್ಸ್ಟ್ ನಿಮಗೆ ತುಂಬ ಕಷ್ಟ ಆಗ್ತದೆ, ತುಂಬ ಹೆವಿ ಲಾಸ್ ಕೂಡ ಆಗುವ ಚಾನ್ಸ್ ಇರ್ತದೆ. ಅಂದರೆ ಜಾನ್ ಇಂಟೇಕಿಗೆ ನಿಮಗೆ ಸ್ಕಾಲರ್ಶಿಪ್ ಸಿಕ್ಕಿರ್ತದೆ, ಮೇ ಇಂಟೇಕಿಗೆ ಸ್ಕಾಲರ್ಶಿಪ್ ಕೆಲವೊಮ್ಮೆ ಸಿಕ್ಕಿರೋದಿಲ್ಲ. ಈಗ ಒಂದು ಐದು ಲಕ್ಷ ಹತ್ತು ಲಕ್ಷವರೆಗೂ ನಿಮಗೆ ಲಾಸ್ ಆಗೋ ಚಾನ್ಸು ಇದೆ. ಸೊ ಲೋನ್ ಪ್ರೊಸೆಸನ್ನು ತುಂಬ ಈಸಿ ಮಾಡಬೇಕು. ಮತ್ತು ತುಂಬ ತುಂಬ ಜನ ಈ ಸ್ಟೇಜಲ್ಲಿ ಅವರು ಹೈಯರ್ ಸ್ಟಡೀಸ್ ಎಂಬ ಕನಸನ್ನೇ ಬಿಟ್ಟು ಬಿಡ್ತಾರೆ. ಯಾಕಂದರೆ ಅವರು ಪ್ಲ್ಯಾನ್ ಮಾಡಿದ್ದಾಗೆ ಅವರಿಗೆ ಅವರು ಅಂದ್ಕೊಂಡಾಗೆ ಲೋನ್ ಸಿಗೋದಿಲ್ಲ. ಅವರು ತುಂಬ ಕ್ರೈಟೀರಿಯಾ ಏನೆಲ್ಲ ಹೇಳ್ತಾರೆ. ನನಗೇನೆ ಅವ್ರು ನಮ್ಮ ಮನೆಗೆ ಲೋನ್ ಕೊಡಲಿಕ್ಕೆ ಆಗೋದಿಲ್ಲ ಹಾಗೆ ಹೀಗೆ ಅಂದರೆ ಅದು ತುಂಬ ಕ್ರೈಟೀರಿಯಾ ಇರ್ತದೆ. ಅದರ ಬೇಸಿಸ್ ನಮಗೆ ಲೋನ್ ಕೊಡೋದೇ ಇಲ್ಲ ಅಂತ ಹೇಳಿದರು. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಏಜೆನ್ಸಿ ಯಾವುದಾದ್ರೂ ಗೊತ್ತಿಲ್ಲ ಅಂತ ಹೇಳಿದರೆ, ನಾನು ಬಂದ ಏಜೆನ್ಸಿ, ನಾನು ಪೈಡ್ ಪ್ರಮೋಷನ್ ಏನೂ ಅಲ್ಲ, ನಾನು ಅವರಿಂದ ಹಣನೂ ತಗೊಂಡಿಲ್ಲ. ಬೇಕಾದರೆ ನಾನು ಬಂದ ಏಜೆನ್ಸಿ ಅವರನ್ನು ಕೊಡ್ ಅವರ ಡೀಟೇಲ್ಸ್ ಕೊಡ್ತೇನೆ, ನೀವು ಕಾಂಟ್ಯಾಕ್ಟ್ ಆಗಿ ನಿಮ್ಮ ರಿಸ್ಕಲ್ಲಿ ಅವರೊಟ್ಟಿಗೆ ಡಿಸ್ಕಸ್ ಮಾಡಿ. ಅಂದರೆ ನಾನು ರೆಸ್ಪಾನ್ಸಿಬಲ್ ಅಲ್ಲ, ನನಗೆ ಏನು ಸ್ಕ್ಯಾಮ್ ಏನು ಮಾಡಲಿಲ್ಲ, ಅಷ್ಟು ಪರಿಚಯ ಅಲ್ಲ ನನಗೆ, ಆಗಲೇ ಪರಿಚಯ ಆದವರು, ಅವ್ರ ಹತ್ರ ಬಂದವರು ಯಾರು ನನಗೆ ಪರಿಚಯ ಇರಲಿಲ್ಲ. ಅದು ನನಗೆ ಪುತ್ತೂರಿನ ಒಬ್ಬರಿಂದಾಗಿ ಆ ಅವ್ರು ಟಚ್ ಆದ್ದು. ಅವರಿಗೆ ನಾನೇನು ಹಣ ಕೊಡಲಿಲ್ಲ, ಅವ್ರು ನನಗೂ ಹಣ ಕೊಡಲಿಲ್ಲ. ಸೊ ಪೇಯ್ಡ್ ಅಲ್ಲ, ಫ್ರೀ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಮೆಡಿಕಲ್ ಟೆಸ್ಟ್ ಇರ್ತದೆ. ಅದು ಬೆಂಗಳೂರಲ್ಲಿ ಯು ಕೆ ಗೌರ್ಮೆಂಟ್ ಅಪ್ರೂವ್ಡ್ ಒಂದು ಲ್ಯಾಬ್ ಇದೆ, ಅಲ್ಲಿ ಟಿ ಬಿ ಟೆಸ್ಟ್ ಮಾಡಬೇಕು. ಟಿ ಬಿ ಟೆಸ್ಟ್ ಅಂದರೆ ಬ್ಲಡ್ಡನ್ನು ತೆಗಿಲಿಕ್ಕಿಲ್ಲ, ಜಸ್ಟ್ ಒಂದು ಎಕ್ಸ್ರೇ ಥರ ಇರ್ತದೆ. ಆ ಟಿ ಬಿ ಟೆಸ್ಟ್ ಮಾಡಬೇಕು. ಅದಕ್ಕೆ ಅಪಾಯಿಂಟ್ಮೆಂಟಿಗೆ ಬಂದುಬಿಟ್ಟು ಒಂದು ಫೈವ್ ತೌಸಂಡ್ ರುಪೀಸ್ ಇರ್ತದೆ. ಅದು ಲೊಕೇಶನ್ ಅಂದರೆ ವಿಸ್ತಾರ ನ್ಯೂಸ್ ಚಾನಲ್ ಇರುವ ಅದೇ ಕಾಂಪ್ಲೆಕ್ಸ್, ನನಗೆ ಅಡ್ರೆಸ್ ಗೊತ್ತಿಲ್ಲ. ಅದು ನಿಮಗೆ ಅಪಾಯಿಂಟ್ಮೆಂಟಲ್ಲಿ ಸಿಗ್ತದೆ. ಮತ್ತು ನಿಮ್ಮ ಏಜೆನ್ಸಿ ಅವರು ರೆಫರ್ ಮಾಡ್ತಾರೆ ನಿಮ್ಮನ್ನು ಅಲ್ಲಿಗೆ. ನಿಮ್ಮ ಫೋಟೋ ತಗೊಂಡು ಹೋಗಬೇಕು, ಪಾಸ್ಪೋರ್ಟ್ ಎಲ್ಲ ತಗೊಂಡು ಹೋಗ್ಬೇಕು. ಅಲ್ಲಿ ಚೆಕ್ ಮಾಡಿ ಮತ್ತು ನಿಮಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದರ ಟೆಸ್ಟ್ ರಿಸಲ್ಟ್ ಸಿಗ್ತದೆ. ನೀವು ಬೆಂಗಳೂರಲ್ಲಿ ಒಂದು ದಿವಸ ಸ್ಟೇ ಆಗೋದಾದರೆ ಲಾಡ್ಜಲ್ಲಿ ಎಲ್ಲಾದರೂ ನಿಮಗೆ ನೆಕ್ಸ್ಟ್ ಡೇನೇ ಕಲೆಕ್ಟ್, ನೆಕ್ಸ್ಟ್ ಡೇ ಅಲ್ಲ ಸೇಮ್ ಡೇನೇ ಕೆಲವೊಮ್ಮೆ ಸಿಗ್ತದೆ. ನೀವು ಬೆಳಿಗ್ಗೆ ಬೇಗ ಹೋಗಿದ್ರೆ ಕಲೆಕ್ಟ್ ಮಾಡ್ಕೊಂಡು ಬರ್ಬೋದು. ನೆಕ್ಸ್ಟ್ ಈ ಡಾಕ್ಯುಮೆಂಟ್ಸ್ ಎಲ್ಲ ನೀವು ರೆಡಿ ಮಾಡಿದ ಮೇಲೆ ನಿಮಗೆ ಪ್ರೀ ಕ್ಯಾಸ್ ಇಂಟರ್ವ್ಯೂ ಅಂತ ಇರ್ತದೆ ಯೂನಿವರ್ಸಿಟಿ ಸೈಡಿಂದ. ಅದನ್ನ ಮೊದಲೇ ಹೇಳಿದಾಗೆ ಕೆಲವೊಮ್ಮೆ ಅದು ಇನ್ ಪರ್ಸನ್ ಅಂದರೆ ಫೇಸ್ ಟು ಫೇಸ್ ಇರ್ತದೆ. ಒಬ್ಬರು ನಿಮ್ಮ ಎದುರು ಒಬ್ಬರು ಕ್ವಶನ್ ಕೇಳುವವರು ಇರ್ತಾರೆ, ಅವರಿದ್ದರೆ ನಿಮಗೆ ಸ್ವಲ್ಪ ಟಫ್ ಇರ್ತದೆ. ಅಂದರೆ ಅವ್ರು ನಿಮ್ಮ ಆನ್ಸರ್ ಮೇಲೆ ಮತ್ತೆ ಸ ರೀ ಕ್ವಶನ್ ಮಾಡ್ತಾ ಇರ್ತಾರೆ. ಅದೇ ನಿಮಗೆ ಕೆಲವೊಮ್ಮೆ ಪ್ರೀ ರೆಕಾರ್ಡೆಡ್ ಇರ್ತದೆ, ಅಂದರೆ ಅದು ರೆಕಾರ್ಡ್ ಕ್ವಶನ್, ಅದಕ್ಕೆ ವಾಪಸ್ ವಾಪಸ್ ಆ ಕ್ವಶನ್ ಮೇಲೆ ಕ್ವಶನ್ ಬರ್ತಾ ಇರೋದಿಲ್ಲ, ಸ್ವಲ್ಪ ಈಸಿ ಇರ್ತದೆ. ಅದು ಕ್ವಶನ್ ಎಲ್ಲ ಹೇಗಿರ್ತದೆ ಅಂದರೆ, ನೀವು ಈ ಟ್ಯೂಷನ್ ಫೀಸಿಗೆ ಹಣ ಹೇಗೆ ತಗೊಂಡ್ರಿ, ಎಲ್ಲಿಂದ ನಿಮಗೆ ಇಷ್ಟು ಹಣ ಸಿಕ್ಕಿತು, ಮತ್ತು ಇಲ್ಲಿಯ ಕ್ಲೈಮೇಟ್ ಮತ್ತು ಇಂಡಿಯಾದ ಕ್ಲೈಮೇಟ್ನ ಒಂದು ಡಿಫ್ರೆನ್ಸ್ ಬರ್ತದಲ್ಲ, ಅದನ್ನು ನೀವು ಹೇಗೆ ಮೇಂಟೈನ್ ಮಾಡ್ತೀರಿ, ಅದನ್ನು ಹೇಗೆ ನೀವು ಅದನ್ನು ಓವರ್ಕಮ್ ಮಾಡ್ತೀರಿ ಅಂತ ಹೇಳ್ತಾರೆ. ಮತ್ತು ನಿಮಗೆ ಯು ಕೆ ಯಾಕೆ ಬೇಕು, ಈ ಯೂನಿವರ್ಸಿಟಿ ಯಾಕೆ ಬೇಕು, ಈ ಕೋರ್ಸ್ ಯಾಕೆ ಬೇಕು ಅಂತೇಳಿ ಹಾಗೆ ಸ್ವಲ್ಪ ಕ್ವಶನ್ ಹೇಳ್ತಾರೆ. ಅದಕ್ಕೆ ಎಲ್ಲ ನಿಮ್ಮ ಏಜೆನ್ಸಿಯವರು ಮೊದಲೇ ಪ್ರಿಪೇರ್ ಮಾಡಿದ ಆನ್ಸರ್ ನಿಮಗೆ ಕೊಟ್ಟಿರ್ತಾರೆ. ಅದನ್ನು ಸ್ವಲ್ಪ ಓದ್ಕೊಂಡ್ರೆ ನಿಮಗೆ ಈಸಿ ಆಗ್ತದೆ. ಮತ್ತು ಬೇಸಿಕ್ ಇಂಗ್ಲೀಷ್, ಆಲ್ ಹೈ ನಿಮಗೇನು ಯು ಕೆ ಇಂಗ್ಲೀಷ್ ಆ ಟೈಪ್ ಏನು ಬೇಕು ಅಂತಿಲ್ಲ. ಇವರು ಬ್ರಿಟಿಷ್ ಮಾತಾಡುವಾಗೆ ನಮ್ಮ ಇಂಡ್ಯಾದಲ್ಲಿ ನಾವೇ ಮಾತಾಡುವ ಇಂಡಿಯನ್ ಆ್ಯಕ್ಸೆಂಟ್ ಇಂಗ್ಲೀಷ್ ಸಾಕು ನಮಗೆ. ಅಷ್ಟೇನು ಇಂಗ್ಲೀಷಲ್ಲಿ ಮೇಲೆ ಅವರೆಲ್ಲ ಮಾಡೋದಿಲ್ಲ. ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇಟ್ಕೊಳ್ಳಿ. ನಿಮ್ಮ ಬರ್ತ್ಡೇ ಅದು, ಮತ್ತು ನೀವು ಇಷ್ಟು ವರ್ಷ ಏನು ಮಾಡ್ತಿದ್ರಿ, ನೀವು ಕಲಿತ ಮೇಲೆ ಒಂದು ವರ್ಷ ಎರಡು ವರ್ಷ ಗ್ಯಾಪ್ ಇದ್ದರೆ ಆ ವರ್ಷದಲ್ಲಿ ಏನು ಮಾಡಿದ್ರಿ, ಯಾಕೆ ಹಾಗೆ ಮಾಡಿದ್ರಿ, ಆಗಲೇ ಯಾಕೆ ಸ್ಟಡೀಸ್ ಮಾಡಲಿಲ್ಲ, ಇಂಡ್ಯಾದಲ್ಲಿ ಯಾಕೆ ಸ್ಟಡೀಸ್ ಮಾಡೋದಿಲ್ಲ ನೀವು ಹೈಯರ್ ಸ್ಟಡೀಸ್, you ಕೆಯನ್ನು ಯಾಕೆ ಸೆಲೆಕ್ಟ್ ಮಾಡಿದ್ರಿ, ಹಾಗೆ ಸ್ವಲ್ಪ ಕ್ವಶನ್ ಎಲ್ಲ ಕೇಳ್ತಾರೆ. ಮತ್ತು ಅದಾಗಿ ನಿಮಗೆ ಟಿ ಬಿ ಟೆಸ್ಟಾಗಿ ನೀವು ಈ ಡಾಕ್ಯುಮೆಂಟ್ಸನ್ನೆಲ್ಲ ಕ್ಯಾಸ್ ಪೋರ್ಟಲ್ ಅಂತ ಒಂದು ಪೋರ್ಟಲ್ ಇರ್ತದೆ, ನಿಮಗಾಗಿ ಒಂದು ಅಕೌಂಟ್ ಇರ್ತದೆ ಅಲ್ಲಿ. ಅಲ್ಲಿ ನಮ್ಮ P U, S L C, T B test, bank statement, bank ಸ್ಟೇಟ್ಮೆಂಟಲ್ಲಿ ನೀವು ಆ ಶೋ ಮನಿ ತೋರಿಸಿದ ಅದರಲ್ಲಿರಬೇಕು, ಬ್ಯಾಲೆನ್ಸಲ್ಲಿರಬೇಕು. ಮತ್ತು ನೀವು ಫೀಸ್ ಕಟ್ಟಿದ, ಟ್ಯೂಷನ್ ಫೀಸ್ ಕಟ್ಟಿದ ರಿಸಿಪ್ಟ್ ಇರ್ತದೆ ನಿಮಗೆ, ಅದನ್ನು ಅಪ್ಲೋಡ್ ಮಾಡಬೇಕು. Medium of instruction, I IELTS ಇದ್ದರೆ ಐಎಲ್ಟ್ಸ್ ಎಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡ್ತಾ ಇರಬೇಕು. ಅದು ಝೀರೋ ಟು ಹಂಡ್ರೆಡ್ ಪರ್ಸೆಂಟ್ ಒಂದು ಸರ್ಕಲ್ ಇರ್ತದೆ. ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ ಹಾಗೆಯೇ ಅದು ಪರ್ಸೆಂಟೇಜ್ ಇನ್ಕ್ರೀಸ್ ಆಗ್ತಾ ಇರ್ತದೆ. ಒನ್ಸ್ ಅದು ಹಂಡ್ರೆಡ್ ಪರ್ಸೆಂಟ್ ಆದ ಮೇಲೆ ನಿಮಗೆ ಕ್ಯಾಸ್ ಇಶ್ಯೂ ಆಗ್ತದೆ ಯೂನಿವರ್ಸಿಟಿ ಅಂದರೆ, ಯೂನಿವರ್ಸಿಟಿ ಕಡೆಯಿಂದ. ಕ್ಯಾಸ್ ಅಂದರೆ confirmation of acceptance of sponsorship. ಅದು ಯೂನಿವರ್ಸಿಟಿಯವರು ನಿಮಗೆ ಕೊಡ್ತಾರೆ. ಅದನ್ನಿಟ್ಟು ಬೇಕು ನೀವು ನೆಕ್ಸ್ಟ್ ವೀಸಾಗೆ ಅಪ್ಲೈ ಮಾಡಲಿಕ್ಕೆ. ಈ ಪ್ರೊಸೆಸಲ್ಲಿ ಏನಾಗ್ತದೆ ಅಂದರೆ ಮೋಸ್ಟ್ ಆಫ್ ಟೈಮ್ಸ್ ನನಗೂ ಆಗಿದೆ ಮತ್ತು ನಮ್ಮ ಫ್ರೆಂಡ್ಸ್ ಪರಿಚಯದವರಿಗೂ ಆಗಿದೆ. ನಿಮ್ಮದು ಒಂದು ಸ್ಟೇಜಲ್ಲಿ ನಿಮ್ಮ ಪರ್ಸೆಂಟೇಜ್ ಯಾವುದು ಇನ್ಕ್ರೀಸ್ ಆಗಬೇಕಿತ್ತಲ್ಲ ಅದು ಬ್ಲಾಕ್ ಆಗ್ತದೆ. ಅದು ಬ್ಲಾಕ್ ಆಗಿ ನಿಮ್ಮ ನಿಮ್ಮ ಲಕ್ ಮೇಲೆ ಇರ್ತದೆ ಅದು. ಅಲ್ಲಿ ನನಗೆ ಏಯ್ಟಿ ಸಿಕ್ಸ್ ಪರ್ಸೆಂಟೇಜಲ್ಲಿ ಒನ್ ಮಂತಷ್ಟು ಬ್ಲಾಕ್ ಆಗಿತ್ತು. ನಾನು ಏನು ಮಾಡಿದ್ದು ಅದು ಅಪ್ಲೋಡ್ ಆಗ್ತಿರಲಿಲ್ಲ, ಜಾಸ್ತಿ ಆಗ್ತಿರಲಿಲ್ಲ. ಹಾಗೆ ಯೂನಿವರ್ಸಿಟಿ ಮತ್ತು ಏಜೆನ್ಸಿಯವರೊಟ್ಟಿಗೆ ತುಂಬ ಡಿಸ್ಕಸ್ ಮಾಡಿ ಲಾಸ್ಟಿಗೆ ಅದು ಹೇಗೆ ಒಂದು ತಿಂಗಳಾಗಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಆ ಟೈಮಲ್ಲಿ ನಮಗೆ ಇಲ್ಲಿ ಯೂನಿವರ್ಸಿಟಿ ಸ್ಟಾರ್ಟ್ ಆಗಿತ್ತು ನನಗೆ. ಮತ್ತು ವೀಸಾ ಸಿಕ್ಕಿ ಮತ್ತು ವಿ ಟಿಕೆಟ್ ಮಾಡಿ ಇಲ್ಲಿ ಬರಬೇಕಿತ್ತು. ವೀಸಾದಲ್ಲಿ ನಿಮಗೆ ವೀಸಾ ತೆಗಿಲಿಕ್ಕೆ ವಿ ಎಫ್ ಎಸ್ ಹೋಗಬೇಕು. ಅಂದರೆ ನಿಮ್ಮ ಏಜೆನ್ಸಿಯವರು ಹೇಳ್ತಾರೆ, ಕೊಚ್ಚಿಯಲ್ಲಿದೆ, ಬೆಂಗಳೂರಲ್ಲಿದೆ, ಹೈದರಾಬಾದಲ್ಲಿದೆ. ಅದು ನಿಮ್ಮ ಏಜೆನ್ಸಿ ಮತ್ತು ನಿಮ್ಮ ಪ್ರಿಫರೆನ್ಸ್, ನಿಮಗೆ ಯಾವುದು ಈಸಿ ಆಗ್ತದೆ ಅಲ್ಲಿಗೆ ಕಳಿಸಿಕೊಡ್ತಾರೆ. ಅಲ್ಲಿ ಅಪಾಯಿಂಟ್ಮೆಂಟಿಗೆ ಒಂದು five to six thousand rupees charge ಇರ್ತದೆ ಅಲ್ಲಿ. ಮತ್ತು ಸ್ಟ್ಯಾಂಡರ್ಡ್, ಪ್ರಿಯಾರಿಟಿ ಮತ್ತು ಸೂಪರ್ ಪ್ರಿಯಾರಿಟಿ ಅಂತ ಇರ್ತದೆ. ಇದು ಹೇಗೆ ಅವರು ಕ್ಲಾಸಿಫೈ ಮಾಡಿದ್ದಾರೆ ಅಂದರೆ, ಸ್ಟ್ಯಾಂಡರ್ಡ್ ಅಂದರೆ ನಿಮಗೆ ಒನ್ ಮಂತ್ ಒಳಗೆ ವೀಸಾ ಸಿಗ್ತದೆ, ನಿಮ್ಮ ಪಾಸ್ಪೋರ್ಟಲ್ಲಿ ವೀಸಾ ಹೊಡೆದು ಸಿಗ್ತದೆ. ಒನ್ ಟು ತ್ರೀ ಮಂತ್ ಅದು ಒನ್ ಮಂತಲ್ಲಿ ಸಿಗ್ತದೆ. ಮತ್ತು ಪ್ರಿಯಾರಿಟಿ ಅಂದರೆ ಟೂ ವೀಕ್ಸ್ ಒಳಗೆ ಸಿಗ್ತದೆ. ಸೂಪರ್ ಪ್ರಿಯಾರಿಟಿ ಅಂದರೆ ನಿಮಗೆ ಒನ್ ವೀಕ್ ಒಳಗೆ ಸಿಗ್ತದೆ ವೀಸಾ. ಆದರೆ ಇದಕ್ಕೆ ನಿಮಗೆ ಬೇಸಿಕ್ ಚಾರ್ಜ್ ಬಂದುಬಿಟ್ಟು ಸ್ಟ್ಯಾಂಡರ್ಡಿಗೆ ಒಂದು ಅರೌಂಡ್ ಫಿಫ್ಟಿ ತೌಸಂಡ್ ರುಪೀಸಲ್ಲಿ ಇರ್ತದೆ. ಪ್ಲಸ್ ನೀವು ಪ್ರಿಯಾರಿಟಿ ತಗೊಳ್ಳೋದಾದರೆ ಅದಕ್ಕೆ ವಾಪಸ್ fifty five fifty five thousand rupees pay ಮಾಡಬೇಕು. ಇಲ್ಲ ನೀವೇನು ಸೂಪರ್ ಪ್ರಿಯಾರಿಟಿ ಮಾಡೋದಾದರೆ ಅದಕ್ಕೆ one lakh ten ರು ಟೆನ್ ತೌಸಂಡ್ ರುಪೀಸಷ್ಟು ಪೇ ಮಾಡಬೇಕು ಎಕ್ಸ್ಟ್ರಾ, ಈ ಸ್ಟ್ಯಾಂಡರ್ಡ್ ಫೀಸ್ ಅಲ್ಲದೆ.
ನಾನು ಸ್ಟ್ಯಾಂಡರ್ಡ್ ತಗೊಂಡದ್ದು ಅದು ನನಗೆ ಟೂ ವೀಕ್ಸಲ್ಲಿ ಬರ್ತದೆ. ಅದು ಹಾಗೇನಿಲ್ಲ, ನಿಮಗೆ ಒನ್ ಮಂತ್ ಕಳೆದೇ ಬರೋದು ಅಂತಿಲ್ಲ. ಸ್ಟ್ಯಾಂಡರ್ಡ್ ತಗೊಂಡವರಿಗೂ ಕೆಲವೊಮ್ಮೆ ಒನ್ ವೀಕಲ್ಲಿ ಬರ್ತದೆ. ಸೇಮ್ ಟೈಮ್ ನಿಮಗೆ ಅಲ್ಲಿಂದು SIM U K SIM card ಸಿಗ್ತದೆ. ನೀವು ಅದೇ ಸಿಮ್ ಕಾರ್ಡ್ ಅದೇ ನಂಬರ್ ಇಟ್ಟು ಯು ಕೆ ಒಂದು ಲಂಡನ್ ಅಂತ ಅಡ್ರೆಸ್ ಹಾಕಿ, ನೀವು ಯೂನಿವರ್ಸಿಟಿ ಲಂಡನ್ ಆಗಿದ್ದರೆ ನೀವು ಒಂದಷ್ಟು ಒಂದು ಹತ್ತು ಇಪ್ಪತ್ತು ಕಾಪಿ ರೆಸ್ಯೂಮ್ ಮಾಡ್ಕೊಂಬರೋದು ಒಳ್ಳೆಯದು. ಬೇಕಾದರೆ ರೆಸ್ಯೂಮ್ ಟೆಂಪ್ಲೇಟ್ ಕೇಳಿ. ನಿಮಗೆ ಇಲ್ಲಿ ಪಾರ್ಟ್ ಟೈಮ್ ಸಿಗಲಿಕ್ಕೆ, ಪ್ರೊಫೆಷನಲ್ ಆ ಟೈಪ್ ಅಲ್ಲ ರೆಸ್ಯೂಮ್, ಪಾರ್ಟ್ ಟೈಮ್ ಸಿಗುವ ಒಂದು ರೆಸ್ಯೂಮ್ ಇರ್ತದೆ ಇಲ್ಲಿ ಒಂದು ಸ್ಟ್ಯಾಂಡರ್ಡ್ಗೆ. ಅದು ಒಂದು ಹತ್ತು ಇಪ್ಪತ್ತು ಕಾಪಿ ಮಾಡ್ಕೊಂಬರೋದು ಒಳ್ಳೆಯದು. ಇಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಇದೆ ನಿಮಗೆ ಜೆರಾಕ್ಸ್ ಪ್ರಿಂಟ್ ಎಲ್ಲ, ನೀವು ಅಂದುಕೊಳ್ಳೋದಕ್ಕಿಂತ ತುಂಬ ಜಾಸ್ತಿ ಇದೆ ಇಲ್ಲಿ ಪ್ರಿಂಟ್ ಮತ್ತು ಜೆರಾಕ್ಸ್ಗೆ. ಸೊ ಅದು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಟೂ ಒನ್ ವೀಕ್ಸಲ್ಲಿ ಟೂ ವೀಕಲ್ಲಿ ರೆಸ್ ವೀಸಾ ಸ್ಟ್ಯಾಂಪ್ ಹೊಡೆದು ಬಂದ ಮೇಲೆ ಮತ್ತು ನೀವು ಟಿಕೆಟ್ ಬುಕ್ ಮಾಡಬೇಕು. ಟಿಕೆಟ್ ಬುಕ್ ಮಾಡಲಿಕ್ಕೆ ನಿಮ್ಮ ಏಜೆನ್ಸಿಯವರೇ ಹೆಲ್ಪ್ ಮಾಡ್ತಾರೆ ಅದಕ್ಕೆ. ಇಲ್ಲದಿದ್ದರೆ ನಿಮ್ಮ ಯೂಟ್ಯೂಬಲ್ಲೆಲ್ಲ ಇದೆ ಅಲ್ಲ, ಅದು ನಾವೇ ಮಾಡ್ಕೊಳ್ಬೋದು. ನಿಮಗೆ ಪ್ರಾಬ್ಲಮ್ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮ್ಮ ಪರಿಚಯದ ಯಾರಾದರೂ ಟ್ರಾವೆಲ್ ಏಜೆನ್ಸಿಯವರಿದ್ದರೆ. ಟ್ರಾವೆಲ್ ಏಜೆನ್ಸಿ ಬೇಡ, ಅದಕ್ಕಿಂತ ನೀವೇ ಬುಕ್ ಮಾಡೋದು ತುಂಬ ಒಳ್ಳೆಯದು. ಟ್ರಾವೆಲ್ ಏಜೆನ್ಸಿ ಅವರು ಸಹ ಯು ಕೆ ಅಂತ ಹೇಳಿದಾಗ ನಿಮ್ಮ ಹತ್ತು ಸಾವಿರ ಹದಿನೈದು ಸಾವಿರ ಅವರಿಟ್ಟು ನಿಮಗೆ ಟಿಕೆಟ್ ಬುಕ್ ಮಾಡಿ ಕೊಡ್ತಾರೆ. ಅದೇ ನೀವು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬುಕ್ ಮಾಡಿದರೆ ನಿಮ್ಗೆ ಅದನ್ನು ಕಮ್ಮಿಗೆ ಮಾಡಿರ್ತಾರೆ. ಅಂದರೆ ಒಂದು ಸಿಕ್ಸ್ಟಿ ತೌಸಂಡ್ ಟು ಇಲ್ಲ thirty thousand to eighty thousand ಒಳಗೆ ಇರ್ತದೆ. ಅಂದರೆ ನಿಮ್ಮ ಯೂನಿವರ್ಸಿಟಿಗೆ ಎಷ್ಟು ಟೈಮ್ ಇದೆ, ನಿಮಗೆ ಹತ್ತು ದಿವಸದೊಳಗೆ ಬರಬೇಕಾದ್ರೆ ನಿಮಗೆ ಒಂದು ಫಿಫ್ಟಿ ತೌಸಂಡ್ ಆಗ್ಬೋದು ಟಿಕೆಟ್ ಒನ್ ಸೈಡ್. ಅದೇ ನಿಮಗೆ ಒಂದು ಇಪ್ಪತ್ತು ದಿವಸ ಇದ್ದರೆ ನಿಮಗೆ ಮೂವತ್ತು ಸಾವಿರ ಮೂವತ್ತೈದು ಸಾವಿರದಲ್ಲೆಲ್ಲ ಟಿಕೆಟ್ ಸಿಗ್ತದೆ. ನೀವು ಇನ್ನೊಂದು ಮಾಡಬೇಕಂದ್ರೆ, ನೀವು ಇದು ಪ್ರೊಸೆಸ್ ಆಗ್ತಾ ಇರೋ ಟೈಮಲ್ಲಿ ನಿಮಗೆ ಇಲ್ಲಿ ಕಾಂಟ್ಯಾಕ್ಟ್ ಇರೋ ಯಾರಾದರೂ ಪರಿಚಯದವರು ಯಾರಾದರೂ ಇದ್ದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ರೂಮನ್ನು ಸೆಟ್ ಮಾಡಿ ಇಟ್ಕೊಳ್ಬೇಕು. ಇಲ್ಲದಿದ್ದರೆ ನೀವು ಯಾವುದಾದ್ರೂ ಪ್ಲ್ಯಾಟ್ಫಾರ್ಮ್ ಹೋದರೆ ಅವ್ರು ನಿಮ್ಮಿಂದ ಮೊದಲೇ ಡೆಪಾಸಿಟ್ ತಗೊಂಡಿರ್ತಾರೆ ಮತ್ತು ನಿಮಗೆ ಅಶ್ಯೂರೆನ್ಸ್ ಇರೋದಿಲ್ಲ. ಅವರು ಆ ಡೆಪಾಸಿಟ್ ತಗೊಂಡದ್ದನ್ನು ಅವ್ರು ಒಪ್ತಾರಾ, ನಿಮಗೆ ಇಲ್ಲಿ ರೂಮ್ ಮಾಡಿ ಕೊಡ್ತಾರಾ, ಮತ್ತು ನಿಮ್ಮ ಯೂನಿವರ್ಸಿಟಿಯಿಂದ ಆ ರೂಮಿಗೆ ಎಷ್ಟು ಡಿಸ್ಟೆನ್ಸ್ ಇದೆ, ಆ ರೂಮಲ್ಲಿ ಫೆಸಿಲಿಟಿ ಹೇಗಿದೆ, ಅಲ್ಲಿ ಇರುವವರು ಹೇಗಿದ್ದಾರೆ, ಎಲ್ಲಿ ಅವರು, ತುಂಬ ಪ್ರಾಬ್ಲಮ್ ಎಲ್ಲ ಆಗ್ತದೆ ಇಲ್ಲಿ. ಸೊ ನಿಮಗೆ ಪರಿಚಯದವರು ಯಾರಾದರೂ ಇದ್ದರೆ, ಫ್ರೆಂಡ್ಸ್ ಯಾರಾದರೂ ಇದ್ದರೆ, ಅಷ್ಟು ಕ್ಲೋಸ್ ಫ್ರೆಂಡ್ಸ್ ಬೇಕು ಅಂತಿಲ್ಲ, ಜಸ್ಟ್ ನಿಮಗೆ ಪರಿಚಯದವರು ಯಾರಾದರೂ ಇದ್ದರೆ, ನಿಮ್ಮ ಫ್ರೆಂಡಿನ ಫ್ರೆಂಡ್ ಇದ್ದರೂ ಸಾಕು. ಇಲ್ಲಿ ಬಂದ ಮೇಲೆ ಅವರೆಲ್ಲ ನಿಮ್ಮ ಕ್ಲೋಸ್ ಫ್ರೆಂಡ್ ಆಗ್ತಾರೆ. ಅಂದರೆ ಅದು ದೂರ ಹೋದಾಗ ಹಾಗೇನಲ್ಲ. ಸೊ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ ಮೋಸ್ಟ್ ಆಫ್ ಕೇಸಲ್ಲಿ. ಸಮ್ಟೈಮ್ಸ್ ಅವ್ರು ಹೆಲ್ಪ್ ಮಾಡೋದಿರ್ಬೋದು. ಅದಕ್ಕೆ ನೀವು ಒಂದು ನಾಲ್ಕೈದು ಮಂದಿ ಹಾಗೆ ಯಾರಾದರೂ ಪರಿಚಯದವರಿದ್ದರೆ ಅವರಿಗೆಲ್ಲ ಮೆಸೇಜ್ ಮಾಡಿ, ನಾನು ಬರ್ತಿದ್ದೇನೆ, ರೂಮೆಲ್ಲ ಹೇಗೆ, ಕೆಲಸ ಎಲ್ಲ ಹೇಗೆ ಅಂತೇಳಿ ಸೆಟ್ ಮಾಡ್ಕೊಳ್ಳಿ. ಅಂದರೆ ಇಲ್ಲೆಲ್ಲ ರೆಫರೆನ್ಸ್ ಮೇಲೇ ಸಿಗ್ತದೆ. ನಿಮ್ಮ ಟ್ಯಾಲೆಂಟೆಲ್ಲ ನೆಕ್ಸ್ಟ್. ಫಸ್ಟ್ ನಿಮಗೆ ಆ ಫಸ್ಟ್ ಸ್ಟೇಜ್ ಆಫ್ ರಿಜೆಕ್ಷನನ್ನು ಕ್ರಾಸ್ ಮಾಡಬೇಕಾದ್ರೆ ರೆಫರೆನ್ಸ್ ಮೇನ್ ಬೇಕು. ನೆಕ್ಸ್ಟ್ ನಿಮ್ಮ ಟ್ಯಾಲೆಂಟ್ ಸ್ಕಿಲ್ ಎಲ್ಲ ಲೆಕ್ಕಕ್ಕೆ ಬರೋದು. ಇಲ್ಲದ್ರೆ ನೀವು ಫಸ್ಟ್ ಸ್ಟೇಜಲ್ಲೇ "Is there any vacancy available? No, sorry" ಅಂತೇಳಿ ಕಳಿಸ್ತಾರೆ. ಅದು ನೀವು ರೆಫರೆನ್ಸಲ್ಲಿದ್ದರೆ ನಿಮಗೆ ಅಂಥ ಪ್ರಾಬ್ಲಮ್ ಬರೋದಿಲ್ಲ. ಅವರು ನೆಕ್ಸ್ಟ್ ನೋಡ್ತಾರೆ, ಇವ ನಮಗೆ ಸೂಟಾ ಅಲ್ವಾ ಅಂತ. ಅದೇ ರೆಫರೆನ್ಸ್ ಇಲ್ಲದಿದ್ದರೆ ಅವರು ಕೆಲಸನೂ ಕೊಡೋದಿಲ್ಲ. ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿ ಇದರಲ್ಲಿ ಕೆಲವೊಂದು ಬಿಟ್ಟು ಹೋದ ಪಾರ್ಟ್ಸನ್ನೆಲ್ಲ ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ, ಅದೆಲ್ಲ ಅಪ್ಲೋಡ್ ಮಾಡಿರ್ತೇನೆ. ಹಾಗೆ ನಿಮಗೆ ಏನಾದರೂ ಡೌಟ್ ಏಜೆನ್ಸಿ ರಿಲೇಟೆಡ್ ಇದ್ದರೆ ನೀವು ನನಗೆ ಮೆಸೇಜ್ ಮಾಡಿ. ಹಾಗೆ ರೂಮ್ ಯಾವುದು ಡೌಟ್ ಇದ್ದರೂ ನನಗೆ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮಾಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ಕ್ಲೂಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ.